12 ಗಂಟೆ ಟೈಮ್ ಟೂರ್ನಮೆಂಟ್ಗೆ ಆಡಿ ಕುತ್ಕೊಳ್ಳಿಲ್ಲ ಅವತ್ತು ಸಾಚಾ ಟೂರ್ನಮೆಂಟ್ಗೆ.
ಓಕೆ,
ಒಂದೆರಡು ಟೂರ್ನಮೆಂಟ್, ಹೊಸಬೆಳಕು ಟೂರ್ನಮೆಂಟ್ಗೆ, ಸಾಚಾ ಟೂರ್ನಮೆಂಟ್ಗೆ.
ಹೌದಾ
ಇದು ಅದಕ್ಕೆ ಮುಂಚೆ 6-7 ಗಂಟೆ ಟೈಮೆಲ್ಲ, 8 ಗಂಟೆ ಟೈಮೆಲ್ಲ ಈಸಿಯಾಗಿ ಆಡ್ತದೆ. ಬಾಲ ಕಟ್ಕೊಂಡೇ ಆಡ್ತದೆ.
ಹೌದಾ?
8-10 ಗಂಟೆ ಟೈಮ್ ಈಸಿಯಾಗಿ ಆಡ್ತದೆ.
ಇದು ಹೋದ ವರ್ಷ ಆಡಿರೋದೇನಾ?
ಹೋದ ವರ್ಷ ಆಡಿರೋ ಅಕ್ಕಿ ಅದು.
ಇದರ ತಂದೆ ತಾಯಿ ಇಲ್ಲೇ ಇದೆಯಾ ನಿಮಗೆ?
ಇವಾಗ ತೋರಿಸಿದ್ದೆ ತಂದೆ ತಾಯಿ.
ತಂದೆ ತಾಯಿ ಅದು ಅದ್ರ ಮಗ ಇದು.
ಅದು ತಂದೆ ತಾಯಿ, ಇದು ಮಗ. ಇದು
ಓಕೆ ಓಕೆ. ಈ ಸತಿನ ರೆಕ್ಕೆಲ್ಲ ಕಿತ್ಕೊಟ್ಟಿದ್ದೀರಾ ಹಂಗಾದ್ರೆ ಬಿಡೋದಕ್ಕೆ?
ಬಿಡಬೇಕು ಅಂತ ಅನ್ಕೊಂಡಿದ್ದೀವಿ, ನೋಡೋಣ ಸಾಧ್ಯವಾದರೆ ಬಿಡೋದು, ಇಲ್ಲ ಅಂದರೆ ನಮ್ದು ಏನು ಆ ಥರ ಏನು ಬಿಡಲೇಬೇಕು ಅನ್ನೋ ಇದಿಲ್ಲ ನಮ್ದು. ಟೈಮ್ ಇದ್ದರೆ ಪರ್ಮಿಟ್ ಮಾಡಿದ್ರೆ ಬಿಡ್ತೀವಿ, ಇಲ್ಲ ಅಂದರೆ ಇಲ್ಲ. 4
ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ರಾಜೇಂದ್ರ ಅಣ್ಣನ ಜೊತೆ ಅವರ ಶಿಷ್ಯನ ಒಬ್ಬರು ಲಾಫ್ಟ್ಗೆ ಬಂದಿದ್ದೀನಿ. ನಮ್ಮ ರಾಜಣ್ಣನೇ ಹೇಳಿದ್ರು, ಇಂಥ ಕಡೆ ಹೋಗೋಣ, ಒಳ್ಳೆ ಕಲೆಕ್ಷನ್ ಇದೆ, ನಿಮ್ಮ ವೀಕ್ಷಕರು ಸುಮಾರು ಅಕ್ಕಿಗಳು ನೋಡ್ಬೇಕು ಅಂತ ಅಂತಾರೆ, ಒಳ್ಳೆ ಕಲೆಕ್ಷನ್ ಇದೆ ಅಂತ ಹೇಳಿದ್ರು. ಸೊ ಇವತ್ತು ಲಾಫ್ಟಿಗೆ ಬಂದಿದ್ದೀವಿ. ಅಣ್ಣ, ನಿಮ್ಮ ಶಿಷ್ಯಂದ್ರನ್ನ ಇಂಟ್ರಡ್ಯೂಸ್ ಮಾಡ್ಕೊಟ್ರಣ.
ಶಿಷ್ಯಂದ್ರು ಅಂತ ಏನಿಲ್ಲ ಇಲ್ಲಿ, ಎಲ್ಲಾ ನನಗ್ ಫ್ರೆಂಡ್ಗಳೇ. ಏನ ಎಲ್ಲರೂ ಬಂದು ಕಲ್ತಿರ್ತಾರೆ. ಅದರಲ್ಲಿ ಇವರು ಏನೋ ಒಂಚೂರು ಅವ್ರಿಗೆ ಆದಷ್ಟು ಶಕ್ತಿಗೆ ಅನುಸಾರವಾಗಿ ಅವ್ರು ಕಲ್ತಿರ್ತಾರೆ, ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವೇನೋ ಹೇಳಿರ್ತೀವಿ. ಇಲ್ಲಿ ಗುರು ಶಿಷ್ಯ ಅನ್ನೋದು ಅಂಥದ್ದೇನಿಲ್ಲ, ಫ್ರೆಂಡ್ಸೇ ಎಲ್ಲರೂ. ನನಗಂತೂ ಇದುವರೆಗೂ ಎಲ್ಲರೂ ಫ್ರೆಂಡ್ಸೇ. ನಾನು ಯಾರನ್ನೂ ಶಿಷ್ಯ ಅನ್ನೋ ಥರ ಭಾವನೆಯಲ್ಲೇ ನೋಡಿಲ್ಲ. ಏನೋ ಅವ್ರವ್ರ ಬುದ್ಧಿಗೆ ಅನುಸಾರವಾಗಿ ಅವ್ರವ್ರು ಕಲ್ತಿರ್ತಾರೆ.
ಇವರು ಯಾವಾಗಿಂದ ನಿಮ್ಗೆ ಪರಿಚಯ ಅಣ್ಣ?
ಇವರು ಒಂದು 2 ಇಯರ್ಸ್ ಆಯ್ತಾ, 3 ಇಯರ್ಸ್ ಆಯ್ತಾ, 5 ಇಯರ್ಸ್ ಆಗೋಯ್ತಾ?
5 ಇಯರ್ಸ್. 5 ಇಯರ್ಸ್.
ನನಗೆ ಇನ್ನೂ ಕಡಿಮೆ ಕಾಣಿಸ್ತಾ ಇತ್ತು. ಒಂದು 4-5 ವರ್ಷದಿಂದ ಪರಿಚಯ. ಹೊಸದಲ್ಲಿ
ಸರ್, ಇದು ನಮ್ಮ ರಾಜಣ್ಣನ ಜೊತೆ ಬಂದೆ, ನಿಮ್ಮ ಶಿಷ್ಯನ, ಸಾರಿ ನಿಮ್ಮ ಗುರುಗಳು ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ಹೇಳ್ಕೊಡಿ ಸರ್, ಪರಿಚಯ ಮಾಡ್ಕೊಡಿ.
ನಾವು ಗುರುಗಳು ಶಿಷ್ಯ ಅಂತ ಏನಿಲ್ಲ, ಶಿಷ್ಯನಾಗಿ ಹೋದೆ, ಈಗ ಸ್ನೇಹಿತರಾಗಿ ಸೇರ್ಕೊಂಡ್ಬಿಟ್ಟಿದ್ದೀವಿ.
ಮುಖ್ಯ ಅದೇ ಮೇಯ್ನು.
ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟಿದ್ದೀರ ಎಲ್ಲ ಸೇರಿ ಈಗ.
ಹಂಗಾಗಿ ಸೊ ಇವಾಗ ಆ ಭೇದ ಭಾವ ಕಮ್ಮಿ. ಅವ್ರಿಗೆ ಹಿರಿಯ ಸ್ಥಾನ, ಮರ್ಯಾದೆ, ಗೌರವ ಎಲ್ಲ ಇರುತ್ತೆ. ನಾವು ಶಿಷ್ಯರಾಗಿ ಇದ್ರೂ ಅದನ್ನ ತೋರಿಸ್ಕೊಳ್ಳಲ್ಲ, ಅಲ್ಲಿ ಅವರ ಆ ಭಾವನೆನೂ ಕಮ್ಮಿ ಆಗುತ್ತೆ.
ನಿಮ್ಮ ಹೆಸರು ಶ್ರೀಧರ್ ಅಲ್ಲ ಸರ್?
ಶ್ರೀಧರ್ ಅಂತ, ಲೊಟ್ಟೆಗೊಲ್ಲಹಳ್ಳಿ. ನಮಗೆ ರಾಜೇಂದ್ರ ಅವರು ಒಂದು 5 ವರ್ಷ ಹಿಂದೆ ಪರಿಚಯ. ಅದಕ್ಕೆ ಮುಂಚೆ ನಾವು ಸುಮಾರು ಸಲ ಅಕ್ಕಿ ಇಟ್ಟಿದ್ದೀವಿ, ತೆಗ್ದಿದ್ದೀವಿ. ನಮ್ಮ ಅಣ್ಣನ ಮುಖಾಂತರ ನಮಗೆ ಶೋಕ್ ಬಂತು. ಸೊ ಹಿಂಗೆ ನಾವು ನಡ್ಕೊಂಡ್ ಬಂದ್ವಿ. ಸರಿ ತಪ್ಪು ಅನ್ನೋದು ಹೋರಾಟದಲ್ಲಿ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಕಲಿಬೇಕು ಅನ್ನೋ ಭಾವನೆ ಇತ್ತು.
ಓಕೆ,
ಸೊ ಹಂಗಾಗಿ ಸಾಕಷ್ಟು ವಿಷಯಗಳನ್ನ ಸಾಕಷ್ಟು ದಿನದಿಂದ ಕೇಳಿ ತಿಳ್ಕೊಂಡಿದ್ದೀವಿ. ಆದ್ರೆ ಅದು ಯಾವ್ದೂ ಕಾಲಕ್ರಮೇಣವಾಗಿ ಇವಾಗ ಅವರೆಲ್ಲ ಹಿಂತಿರುಗಿ ನೋಡಿದ್ರೆ ಅವ್ರು ಹೇಳ್ಕೊಟ್ಟಿರೋದಕ್ಕೂ ನಾವು ಕಲ್ತಿದ್ದಕ್ಕೂ ನಾವು ಮಾಡ್ತಾ ಇದ್ದಿದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ರಾಜೇಂದ್ರ ಅವರು ಸಿಕ್ಕಿದ ಮೇಲೆ ನಮಗೆ ಅಕ್ಕಿ ಶೋಕ್ ಸ್ಟಾರ್ಟು ಅಂತ ಹೇಳ್ಬೋದು.
ಸಾಕಷ್ಟು ಬದಲಾವಣೆಗಳು ಕಂಡಿದ್ದೀರಾ.
ಏನೂ ಇಲ್ಲ, ಝೀರೋ. ಅವ್ರು ಸಿಕ್ಕ ನಂತರ ನಮ್ಗೆ ಗೊತ್ತಾಗಿದ್ದು ನಾವ್ ಏನೇನೋ ಕಲ್ತಿದ್ದೀವಿ, ಅವಾಗ ನಾವ್ ಅದಕ್ ಮುಂಚೆನೂ ಅಕ್ಕಿ ಬಿಟ್ಟಿದ್ದೀವಿ, ಆಡ್ಸಿದ್ದೀವಿ, ಅದೆಲ್ಲ ಇದೆ.
ಹ್ಮ್ ಹ್ಮ್
ಆದ್ರೆ ಅವ್ರು ಸಿಕ್ಕಿ ನಮ್ಗೊಂದಷ್ಟು ದಿನ ಒಂದು ಚೂರು ಜ್ಞಾನ ಕೊಟ್ಟ ಮೇಲೆ ನಮ್ಗೆ ಅರ್ಥ ಆಗಿದ್ದು ನಾವು ಝೀರೋ, ನಾವು +10 +5 ಅಲ್ಲಿ ಇದ್ವಿ ಅಂತ ಅನ್ಕೊಂಡಿದ್ವಿ.
ಓಕೆ.
ಆಮೇಲೆ ನಮ್ಗೆ ಅರಿವಾಯ್ತು, ನಮ್ಗೆ ಏನೂ ಗೊತ್ತಿಲ್ಲ, ನಾವು ನೋಡ್ತಾ ಇರೋದೆಲ್ಲ ತದ್ವಿರುದ್ಧವಾಗಿದೆ. ಸೊ ನೋಡ್ಬೇಕಾಗಿರೋ ವಿಷಯನೇ ನೋಡ್ತಾ ಇಲ್ಲ, ನೋಡ್ಬೇಕಾಗಿರೋ ವಿಷಯದಲ್ಲಿ ಎಷ್ಟೊಂದಿದೆ ಅನ್ನೋದು ಆವಾಗ ಸ್ಟಾರ್ಟ್ ಆಯ್ತು.
ಹಾಂ ಹಾಂ
ಆವಾಗ ಸ್ವಲ್ಪ ಕಲಿಯಕ್ಕೆ ಪ್ರಾರಂಭಿಸಿದೆ. ಸೊ ಕಾಲಕ್ರಮೇಣ ಅವರು ಒಂದ್ ಚೂರು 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 ಹೇಳ್ತಾ ಹೇಳ್ತಾ ಜಾಸ್ತಿ ಆಗೋಯ್ತು ಸಬ್ಜೆಕ್ಟ್.
ಓಕೆ.
ತಲೆಗೆ ಜ್ಞಾನ ಜಾಸ್ತಿ ಆದ ತಕ್ಷಣ ಸ್ವಲ್ಪ ಅಹಂಕಾರನೂ ಇದು ಬಂತು ನಮ್ಗೆ. ಬಹಳ ಈಸಿಯಾಗಿ ಅಕ್ಕಿ ಕಲ್ತ್ಬಿಟ್ವಿ, ಶೋಕ್ ಮಾಡ್ಬಿಟ್ವಿ ಅನ್ನೋ ತರ ಇತ್ತು. ಸೊ ಆ ರೀತಿನಲ್ಲಿ ಭ್ರಮೆನಲ್ಲಿದ್ದೆ. ಅಕ್ಕಿನೂ ಆಡ್ಬಿಡ್ತು. ಅದಕ್ಕೆ ತಕ್ಕನಾಗೆ ಒಂದೇ ವರ್ಷದಲ್ಲಿ, ಮೊದಲನೇ ವರ್ಷದಲ್ಲೇ ಅಕ್ಕಿ ಆಡ್ಬಿಡ್ತು ನನ್ನ ಹತ್ರ. ಅವ್ರ ಹತ್ರ ಅವ್ರು ಹೇಳ್ಕೊಟ್ಟಿದ್ ಮಾರ್ಗದರ್ಶನದಲ್ಲಿ, ಅವ್ರು ಹೇಳ್ಕೊಟ್ಟಿದ್ ರೀತಿಯಲ್ಲಿ ಅಕ್ಕಿ ನೋಡೋದು, ಹಿಡಿಯೋದು, ತರೋದು, ಜೊತೆ ಮಾಡೋದು, ಮಾಡಕ್ಕಾಗಲ್ಲ ಅವರಷ್ಟು ನೀಟಾಗಿ, ಅವರಷ್ಟು ಕರೆಕ್ಟಾಗಿ. ಅದ್ರಲ್ಲಿ ಒಂದು 5% 10% ಹಿಡ್ಕೊಂಡು ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ನೋಡಕ್ಕಾಗಲ್ಲ.
ಅವ್ರು ಹೇಳಿರೋ ಕ್ವಾಲಿಟಿ ನೋಡಿ
ಅವರಷ್ಟು ಪರಿಪೂರ್ಣವಾಗಿ ಅಕ್ಕಿ ನೋಡೋರ್ನ ನಾನು ಇಲ್ಲಿವರೆಗೂ ನೋಡಿಲ್ಲ, ಇನ್ ಯಾವ ಜನಗಳು ನೋಡ್ತೀನೋ ಗೊತ್ತಿಲ್ಲ. ಅದು ಖಂಡಿತವಾಗ್ಲೂ ಸತ್ಯ. ನಾವು ಅದರಲ್ಲಿ 10% ನೋಡಿದ್ರೆ, ಅವರು ಹ್ಯಾಂಡಲ್ ಮಾಡೋ ರೀತಿಯಲ್ಲಿ, ಅವ್ರು ನೋಡೋ ರೀತಿಯಲ್ಲಿ ಒಂದು 10% ನಾವು ಕಲ್ತ್ಕೊಂಡ್ರೆ 10 ವರ್ಷಕ್ಕಾಗಷ್ಟು ಶೋಕ್ ಮಾಡಬೇಕು. ಸೊ ಅಷ್ಟು ವಿಷಯ ಡೀಪ್ ಆಗಿದೆ.
ತುಂಬಾ ಸಂತೋಷ ಆಯ್ತು ಸರ್.
ಸಾಮಾನ್ಯವಾಗಿ ಅಷ್ಟು ಈಸಿಯಾಗಿ ನಾವು ಹೇಳುವಂಥ ವಿಷಯ ಅಲ್ಲ. ಈ ಸರಿ ತಪ್ಪು ಮಧ್ಯೆ ಏನಾಯ್ತು, ನಮ್ಗೆ ಅಕ್ಕಿ ಶೋಕು ಸ್ವಲ್ಪ ಜಾಸ್ತಿ ಆಯ್ತು. ಅಕ್ಕಿನೂ ಕಾಲಕ್ರಮೇಣವಾಗಿ ಒಂಚೂರು ಬಿಟ್ಕೊಂಡ್ ಬಂದ್ವಿ. ವರ್ಷದಿಂದ ವರ್ಷಕ್ಕೆ ಒಂಚೂರು ಹೆಚ್ಚಿಗೆನೆ ಆರ್ತಾ ಇದೆ, ಒಳ್ಳೆ ಅಕ್ಕಿ ಶೇಖರಣೆ ಆಗ್ತಾ ಇದೆ. ಇನ್ನು ಇದೇ ತರ ಮಾಡ್ಕೊಂಡು ಹೋದ್ರೆ ಒಂದು ಒಂದು ಒಳ್ಳೆ ಶೋಕ್ ಮಾಡಬಹುದು. ಇನ್ನು ಮುಂದಕ್ಕೆ ಅವರ ಆಶೀರ್ವಾದ ಇದ್ರೆ ಇನ್ನೂ ಒಳ್ಳೆ ಅಕ್ಕಿ ನಾವು ಮಾಡ್ತೀವಿ ಅನ್ನೋ ಭರವಸೆ ನಮ್ಗೆ ಇವಾಗ ಬಂದಿದೆ.
ಬಂದಿದೆ.
ಸೊ ಹಂಗಾಗಿ ನಮ್ಗೆ ಅವ್ರ ಗುರುಗಳು ಶಿಷ್ಯಗಳು ಅನ್ನೋದಕ್ಕಿಂತ ಹೆಚ್ಚಿಗೆ ಇವಾಗ ಅವರ ಸ್ನೇಹಿತರಾಗ್ಬಿಟ್ಟು ನಮ್ಗೆ ಒಂದು ಮಾರ್ಗದರ್ಶಿ ತರ ಇದ್ದಾರೆ ಅಷ್ಟೇ.
ಸ್ನೇಹಿತರಾಗ್ಬಿಟ್ಟಿದ್ದೀರಾ. ಬನ್ನಿ ಹಾಗಾದ್ರೆ ನಮ್ಮ ರಾಜಣ್ಣನ ಗೈಡೆನ್ಸ್ ಅಲ್ಲಿ ಯಾವ ಯಾವ ತರ ಅಕ್ಕಿ ಕಲೆಕ್ಷನ್ ಮಾಡಿದ್ರೆ ನೋಡೋಣ ನೀವು ಲಾಫ್ಟಲ್ಲಿ.
ಕಲೆಕ್ಷನ್ ಅನ್ನೋದು ನಮ್ಗೆ ಒಂದ್ ಹೇಳ್ಬೇಕಾದ್ರೆ ಒಂದ್ ಸಣ್ಣದಾಗಿ ಇಲ್ಲಿ ಅಲ್ಲಿ ಅವ್ರ ಮನೆ ಇವ್ರ ಮನೆ ಅಂತ ಏನು ದೊಡ್ಡದಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ನಲ್ಲಿ ತರ್ತೀವಿ, ನಿಮ್ ಮನೇಲಿ ತರ್ತೀವಿ, ಅವ್ರ ಮನೇಲಿ ತರ್ತೀವಿ. ನಮ್ಗೆ ಎಲ್ಲಿ ಕಂಡ್ರೆ ಒಳ್ಳೆ ಅಕ್ಕಿ ಅಂತ ಅನ್ನಿಸ್ರೆ ಅದರಲ್ಲಿ ಏನೋ 4-5 ವಿಷಯ ನೋಡಿ, ಅವಾಗ ಒಂದು 10 ನಿಮಿಷ 5 ನಿಮಿಷ ನೋಡಿ ಒಂದು ಎಕ್ಸ್ಪೆಕ್ಟ್ ಮಾಡಿ ತರ್ತೀವಿ. ಅದರಲ್ಲೇ ಪ್ರಯತ್ನ ಪಡ್ತೀವಿ ಮಾಡೋದಕ್ಕೆ. ತಂದಿದ್ದೆಲ್ಲ ಒಳ್ಳೆ ಅಕ್ಕಿ ಇರಲ್ಲ, ಮಾಡಿದ್ದೆಲ್ಲ ಒಳ್ಳೆ ಅಕ್ಕಿ ಇರಲ್ಲ, ಮಾಡಿದ್ದೆಲ್ಲಾನು ಆಡಲ್ಲ.
ಹ್ಮ್ ಹ್ಮ್
ಸೊ ಇದು ನಿಮ್ಗೆ ಅರ್ಥ ಆಗಬೇಕು. ಅವ್ರು ಹೇಳ್ಕೊಟ್ಟಿದ್ದ ಮಟ್ಟಕ್ಕೆ, ಅವ್ರು ಕೊಟ್ಟಿದ್ದ ಮಟ್ಟಕ್ಕೆ ಅಕ್ಕಿ, ಅವ್ರು ಕೊಟ್ಟಿರೋ ಅಕ್ಕಿಗಳು ನನ್ನ ಹತ್ರ ಇದೆ. ಅವ್ರು ಮಾಡಿ ಹೇಳಿರೋ ರೀತಿನೂ ನಾವು ಮಾಡಿದ್ವಿ. ಹಂಗಂದ ಮಟ್ಟಕ್ಕೆ ಎಲ್ಲ 100% ಸಕ್ಸಸ್ ಇರಲ್ಲ.
ನೋಡ್ಬೋದಾ ಅಕ್ಕಿಗಳು?
ನೋಡೋಣ, ನಾನು ಅವರು ಲಾಫ್ಟ್ ನೋಡಿ ನಾನು ಒಂದೊಂದೇ ಒಂದು ಎರಡು ಮೂರು ಜೊತೆ ತೋರಿಸ್ತೀನಿ ಹಂಗೆ ಅಕ್ಕಿಗಳು.
ಅಕ್ಕಿಗಳು ನೋಡ್ಕೊಂಡು ಮಾತಾಡೋಣ. ಬನ್ನಿ ಸರ್,
ಸಾಮಾನ್ಯವಾಗಿ ಇದು ನಮ್ಮ ದೊಡ್ಡ ಜೊತೆಗಳು. ಗೂಡುಗಳೇನಷ್ಟು ಕ್ಲೀನಾಗಿ ಇಡಲ್ಲ ನಾವು.
ಇಲ್ಲಿ ಇಲ್ಲಿ.
ಒಬ್ಬನೇ ಇರೋದ್ರಿಂದ ನಾನು ಪಟ್ಟ ಮಾಡಿಸೋದು ಒಬ್ಬನೇ,
ಓಕೆ
ಪಟ್ಟ ಮಾಡೋದು ಒಬ್ನೇ, ಬಿಡೋದು ಒಬ್ನೇ, ನೋಡ್ಕೊಳ್ಳೋದು ಒಬ್ನೇ. ನನ್ನ ಫ್ರೆಂಡ್ಸು ಸ್ನೇಹಿತರು ಬರ್ತಾರೆ, ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಹಂಗಾಗಿ ಸ್ವಲ್ಪ ಅನುಕೂಲ ಆಗ್ತದೆ. ಬಿಟ್ರೆ 365 days ಒಬ್ನೇ ಮಾಡೋದು, ಒಬ್ನೇ ನೋಡೋದು.
ಓಕೆ, ತುಂಬ ಸ್ಪೇಸಿಯಸ್ ಆಗಿದೆ ಗೂಡುಗಳು.
ಸೊ ಹಂಗಾಗಿ ಸ್ಪೇಷಿಯಸ್ ಆಗಿರುತ್ತೆ. ಕ್ಲೀನಿಂಗು ಸ್ವಲ್ಪ ಕಷ್ಟ ನನಗೆ ಒಬ್ನೇ ಇರೋದ್ರಿಂದ. ಸಾಮಾನ್ಯ ಫ್ರೀ ಆದಾಗ ನಾನು ಮಾಡ್ತೀನಿ, ತೋರಿಸ್ತೀನಿ.
ಅಕ್ಕಿ ಇಟ್ಕೋಬೋದಾ ಅದು ಕೈಯಲ್ಲಿ?
ಅದು ಹಂಗೆ ಕೊಟ್ಟರೆ ನಿಮ್ಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಜೊತೆಗಳನ್ನ ಒಂದೆರಡು ಬಿಟ್ಟು ಆಡಿರೋ ಅಕ್ಕಿನ ಜೊತೆಲಿ ತೋರಿಸ್ತೀನಿ.
ಓಕೆ
ಇದು ನಮ್ಮ ದೊಡ್ಡ ಅಕ್ಕಿಗಳು. ಸಾಮಾನ್ಯವಾಗಿ ಜೊತೆ ಒಂದು ಸಾಮಾನ್ಯವಾಗಿ ನವೆಂಬರ್ ಅಲ್ಲಿ ಹಾಕ್ತೀನಿ.
ಓಕೆ.
ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ಲಿ ಮುಗಿಯುತ್ತೆ ಜೊತೆಗಳು. ಆ ನಂತರ ಫ್ಲೈಯಿಂಗ್ ಸೀಸನ್ ಅಥವಾ ಸಪರೇಟ್ ಮಾಡಿ ಇಟ್ಕೋತೀನಿ.
ಹ್ಮ್
ತುಂಬಾ ಬೇಕಾದ್ರೆ ಕಂಟಿನ್ಯೂ ಇರ್ತವೆ ಕೆಲವು ಜೊತೆಗಳು ಮಾತ್ರ. ಇಲ್ಲದೆ ಹೋದ್ರೆ ಅಷ್ಟು ಮಾಡಲ್ಲ. ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಒಳ್ಳೆ ಪಟ್ಟಗಳು ಒಂದು 50, 60, 100 ಗಂಟೆ ಪಟ್ಟ ಮಾಡ್ತೀನಿ.
ಹ್ಮ್ ಹ್ಮ್
ಸಾಧ್ಯವಾದಷ್ಟು ಬಿಡ್ತೀನಿ, ಇಲ್ಲದೆ ಹೋದ್ರೆ ಯಾರಿಗಾದ್ರೂ ಕೊಟ್ಬಿಡ್ತೀನಿ.
ಕೊಟ್ಬಿಡ್ತೀರಾ?
ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವಾದ ಅಷ್ಟು ಬಿಡ್ತೀನಿ, ಮಿಕ್ಕಿದ್ ಕೊಡ್ತೀನಿ.
ಏನ್ ರಿಸಲ್ಟ್ ಬಂದಿದೆ ಸರ್ ಈ ನಿಮ್ಮ ಅಕ್ಕಿಗಳಲ್ಲಿ?
ಆಡಿದೆ ಒಂದು ಸುಮಾರು ಒಂದು ಆವರೇಜ್ ಒಂದು 6ರಿಂದ 8 ಗಂಟೆ ಟೈಮ್ ಆಡ್ತವೆ. ಆ ಕಾನ್ಫಿಡೆನ್ಸ್ ಅಂತೂ ಇದೆ ಇವತ್ತು.
ಹ್ಮ್ ಹ್ಮ್
ಅದರಲ್ಲೂ ಹೇಳೋದು ಏನಂದ್ರೆ, ಅಕ್ಕಿಗಿಂತ ನಮ್ಗೆ ಬಿಡೋದಕ್ಕೂ ಗೊತ್ತಿರ್ಬೇಕು.
ಹ್ಮ್
ಅಕ್ಕಿ ಒಳ್ಳೇದಿದ್ಬಿಟ್ರೆ ಆಡ್ಬಿಡಲ್ಲ.
ಹ್ಮ್
ಬಿಡೋದಕ್ಕೂ ನಿಮ್ಗೆ ಸ್ವಲ್ಪ ಜ್ಞಾನ ಇದ್ರೆ, ಅದ್ರದ್ದು ತಕ್ಕನಾದ ನೀವು ತಯಾರಿ ಮಾಡಿದ್ರೆ, ಶ್ರಮ ಪಟ್ರೆ ಒಂದ್ 6ರಿಂದ 8 ಗಂಟೆ ಟೈಮ್ ಈಸಿಯಾಗಿ ಬಿಡ್ಬೋದು. 10 ಗಂಟೆ ಟೈಮ್ ಆಡಿದೆ, 12 ಗಂಟೆ ಟೈಮು ಆಡಿದೆ, ಕತ್ಲಾಗೂ ಹೋಗಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಸೀಲ್ಗಳಿಗೆ ಆಗಿದೆ ಅದೆಲ್ಲ. ಸೊ ಹಂಗಾಗಿ ನಿಮ್ಗೆ ಒಂದೆರಡು ಅಕ್ಕಿ ಹಿಡಿದು ತೋರಿಸ್ತೀನಿ, ನಿಮ್ಗೆ ಅವಾಗ ಅರ್ಥ ಆಗ್ತದೆ.
ಹ್ಮ್
ಇದು ನಮ್ದು ಮನೆಯಲ್ಲೇ ಹುಟ್ಟಿದ ಪಟ್ಟ.
ಹ್ಮ್ ಹ್ಮ್ ಹ್ಮ್.
ಇದು ಹೆಣ್ಣು ನಿಮಿಷ. ಇದು ಮಾರ್ಕೆಟ್ ಇಂದ ತಂದಂತ ಒಂದು ಅಕ್ಕಿ. ಅಣ್ಣವರು ನಾವು ಜೊತೆಲಿ ಹೋಗಿ ತಂದಂತ ಒಂದು ಅಕ್ಕಿ.
ಇದು ರಾಜಣ್ಣನ ಸೆಲೆಕ್ಷನ್ ಏನಾ?
ಸೆಲೆಕ್ಷನ್, ಹೌದು.
Okay okay.
ನಾವು ಜೊತೆಯಲ್ಲಿ ಅವತ್ತು ಹೋಗಿ ತಂದಿದ್ದು.
ಹ್ಮ್ ಹ್ಮ್ ಇದು ಹೆಣ್ಣಲ್ವಾ?
ಇದು ಹೆಣ್ಣು, ಇದು ಗಂಡು.
ಹ್ಮ್ ಹ್ಮ್ ಇದು ಅವರೇ ಜೊತೆ ಮಾಡ್ಕೊಟ್ಟಿದ್ದೆ ಇಲ್ಲ ನೀವು ಅವ್ರು ಹೇಳ್ದಂಗೆ ಮಾಡಿರೋದಾ?
ನಾವು ಅವ್ರ ಜೊತೆ ಮಾಡೋದು ಕಮ್ಮಿ.
ಓಕೆ.
ಸೊ ಅವ್ರು ಹೇಳಿರುವಂತ ವಿಷಯಗಳನ್ನ ನಾವು ಒಂದ್ ಅರ್ಧಂಬರ್ಧ ತಿಳ್ಕೊಂಡು, ಒಂದ್ ನಾಲ್ಕೈದು ವಿಷಯ ತಿಳ್ಕೊಂಡು ಏನೋ ಒಂದು ಅಸಂಪ್ಷನ್ ಎಕ್ಸ್ಪೆಕ್ಟೇಷನ್ ಅಲ್ಲಿ ಹಾಕ್ತಿವಿ.
ಹ್ಮ್
ಸೊ ಅದು ಒಂದು ತಕ್ಕ ಮಟ್ಟಿಗೆ ನಮ್ಗೆ ಇವತ್ತಿವರೆಗೂ ರಿಸಲ್ಟ್ ಬರ್ತಾ ಇದೆ.
ಹಾ, ಪರವಾಗಿಲ್ಲ.
ನಮ್ಮ ಮಕ್ಕಳಿಗೆ ಸ್ವಲ್ಪ ಗಾಬರಿ, ಕೈಯಲ್ಲಿ ನಿಂತ್ಕೊಳ್ಳಲ್ಲ, ಕಟ್ಕೊಳ್ಳಲ್ಲ, ಹಿಡಿಯಲ್ಲ ಸಾಮಾನ್ಯವಾಗಿ, ಹಂಗಾಗಿ ಸ್ವಲ್ಪ ಇದಿರ್ತವೆ. ಈ ಅದು ಆ ಗಂಡು ಆಡಿದೆ, ಮನೆ ಪಟ್ಟ ಗಂಡು ಆಡಿದೆ, ಒಂದು 8-9 ಗಂಟೆ ಟೈಮ್ ಗಂಡು ಆಡಿದೆ.
ಇಲ್ಲಿ 8 ಅವರ್ಸ್ ಮೇಲೆ ಆಡಿರೋದೇನಾ?
ಇದು ಆಡಿರೋ ಅಕ್ಕಿನೇ ಸಿಲ್ಗೆ ಬಿಡ್ಬೇಕಾಗಿತ್ತು, ಬಿಡಕ್ಕಾಗಿಲ್ಲ. ಅದು ಒಂದು 6-7 ಗಂಟೆ ಸಿಲ್ಗೆ ಆಡಿದೆ.
ಓಕೆ,
ಉಡನ್ಗೆಲ್ಲ 10 ಗಂಟೆ ಟೈಮ್ 9 ಗಂಟೆ ಟೈಮ್ ಆಡಿದೆ. ಅದು ಮಗನೇ ಹೋದ ವರ್ಷ ಒಂದು ಅಕ್ಕಿ ಒಂದು 6 ಅವರ್ 7 ಅವರ್ ಆಡ್ತಾ ಇತ್ತು. ಒಂದು ಸಾಚಾ ಟೂರ್ನಮೆಂಟ್ಗೆ 12 ಅವರ್ ಕತ್ಲೆ ಆಗೋಯ್ತು, ಕುತ್ಕೊಂಡಿಲ್ಲ ಅಕ್ಕಿ ಅವತ್ತು.
ಇದೇ ಲೈನ್.
ಇದೇ ಲೈನ್ ಅದ್ರದ್ದೇ ಮಗ ಆಯ್ತು ಅಂತ ತೋರಿಸ್ತೀವಿ.
ಓಕೆ ಓಕೆ
12 ಗಂಟೆ ಟೈಮ್ ಟೂರ್ನಮೆಂಟ್ಗೆ ಆಡಿ ಕುತ್ಕೊಂಡಿಲ್ಲ ಅವತ್ತು ಸಾಚಾ ಟೂರ್ನಮೆಂಟ್ಗೆ. ಒಂದು 2 ಟೂರ್ನಮೆಂಟ್, ಹೊಸ ಬೆಳಕು ಟೂರ್ನಮೆಂಟ್ಗೆ, ಸಾಚಾ ಟೂರ್ನಮೆಂಟ್ಗೆ.
ಓಕೆ. ಹೌದಾ
ಇದು ಅದಕ್ಕೆ ಮುಂಚೆ 6-7 ಗಂಟೆ ಟೈಮ್ ಎಲ್ಲ, 8 ಗಂಟೆ ಟೈಮ್ ಎಲ್ಲ ಈಸಿಯಾಗಿ ಆಡ್ತದೆ, ಬಾಲ ಕಟ್ಕೊಂಡೇ ಆಡ್ತದೆ.
ಹೌದಾ?
8-10 ಗಂಟೆ ಟೈಮ್ ಈಸಿಯಾಗಿ ಆಡ್ತದೆ.
ಇದು ಹೋದ ವರ್ಷ ಆಡಿರೋದೇನಾ?
ಹೋದ ವರ್ಷ ಆಡಿರೋ ಅಕ್ಕಿ ಅದು.
ಇದು ತಂದೆ ತಾಯಿ ಇಲ್ಲೇ ಇದೆಯಾ ಹೆಂಗೆ?
ಇವಾಗ ತೋರಿಸಿದ್ದೆ ತಂದೆ ತಾಯಿ, ಅದು ತಂದೆ ತಾಯಿ, ಇದು ಮಗ.
ತಂದೆ ತಾಯಿ ಅದು ಇದ್ರ ಮಗ.
ಇದು
ಓಕೆ ಓಕೆ. ಈ ಸತಿನ ರೆಕ್ಕೆಲ್ಲ ಕಿತ್ಕೊಟ್ಟಿದ್ದೀರಾ ಹಂಗಾದ್ರೆ ಬಿಡೋದಕ್ಕೆ?
ಬಿಡ್ಬೇಕು ಅಂತ ಅನ್ಕೊಂಡಿದೀವಿ, ನೋಡೋಣ, ಸಾಧ್ಯವಾದ್ರೆ ಬಿಡೋದು, ಇಲ್ಲ ಅಂದ್ರೆ ನಮ್ದು ಏನ್ ಹತ್ರ ಏನು ಬಿಡ್ಲೇಬೇಕು ಅನ್ನೋ ಇದಿಲ್ಲ ನಮ್ದು. ಟೈಮ್ ಇದ್ರೆ ಪರ್ಮಿಟ್ ಮಾಡಿದ್ರೆ ಬಿಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. 4-5 ವರ್ಷ ಅಕ್ಕಿನೂ ಬಿಡ್ತೀವಿ, 5-6 ವರ್ಷ ಅಕ್ಕಿನೂ ಬಿಡ್ತೀನಿ, ಯಾವ್ದನ್ನು ಏನು ಇಟ್ಕೊಳ್ಳಲ್ಲ.
ಹ್ಮ್ ಹ್ಮ್.
ಯಾವ್ದು ಮುಂದೆ ಬರ್ತೋ ಅದನ್ನ ಮುಂದೆ ತಗ್ತೀವಿ. ಹಂಗೆ 6-7 ಗಂಟೆ ಟೈಮ್ ಆಡಿದೆ ಲಾಸ್ಟ್ ಇಯರ್ ಆಡಿದ್ದು.
ಇದು ಲಾಸ್ಟ್ ಇಯರ್ ಆಡಿರೋದೇನಾ?
ಉಡನ್ಗೆಲ್ಲ ಒಂದು 10-11 ಗಂಟೆ ಟೈಮ್ ಆಡಿದೆ ಅಕ್ಕಿ.
ಉಡಾನ್ಗೆಲ್ಲ ಒಳ್ಳೆ ಟೈಮ್ ಆಡಿದೆ.
ಒಳ್ಳೆ ಟೈಮ್ ಆಡಿದೆ, 10 ಗಂಟೆ ಮೇಲೇನೆ ಆಡಿದೆ ಅಕ್ಕಿ.
ಇಲ್ಲೇ ಇದೇ ಲಾಫ್ಟ್ ಅಲ್ಲ?
6 ಕಳ್ಳಿ ಪಟ್ಟ ಅದು 10 ಗಂಟೆ ಟೈಮಲ್ಲಿ ಆಡಿದಾಗ.
ಓಕೆ
ಒಳ್ಳೆ ತಂದೆ ತಾಯಿ ನಮ್ದೇ, ಅಣ್ಣವ್ರದ್ದು ತಾಯಿ ನಮ್ಗೆ ಮರಿ ಮಾಡ್ಸಕ್ ಕೊಟ್ಟಿದ್ರು, ತಂದೆ ಬಂದು ನಮ್ದೇನೆ.
ಓಕೆ. ಹ್ಮ್ ಹ್ಮ್.
ಸೊ ಅಕ್ಕಿ ಗೊತ್ತಿದ್ದಿದ್ದು ಒಂದು ಪಟ್ಟ.
ರಾಜಣ್ಣನ ಮನೆ ಎಣ್ಣೆ ಇದಕ್ಕೆ ಹಾಕಿದ್ದೀರಾ?
ಹೌದು,
ಇದು ಸೀಲ್ಗೆ ಏನ್ ಟೈಮ್ ಆಡುತ್ತೆ ಸರ್ ಲಾಸ್ಟ್ ಇಯರ್?
6.5 ಅವರು ಮಳೆ ಅವತ್ತು ವಿಪರೀತ ಮಳೆ, ಉಡಲಿರ್ಲಿಲ್ಲ, ಮಳೆಯಲ್ಲಿದ್ದು 6.5 ಅವರ್ ಕಂಟಿನ್ಯೂಸ್ ಬೆಳಿಗ್ಗೆಯಿಂದ ಮಳೆ, 6.5 ಗಂಟೆ 7 ಗಂಟೆ ಮಾಡಿದ್ರು.
ಮಳೆಗೆ ಸಿಕ್ಕಾಕೊಂಡಿತ್ತು. ಹ್ಮ್ ಹ್ಮ್.
ಉಡನ್ ಡಬಲ್ ಉಡನ್ ಅಕ್ಕಿ, ಉಡನ್ ಸಿಗ್ಲಿಲ್ಲ ಅಕ್ಕಿಗೆ.
ಚೆನ್ನಾಗಿದೆ. ಇದು ಸರ್?
ಇದು ಒಂದು 2 ವರ್ಷ ಆಯ್ತು, 2-3 ವರ್ಷ ಆಯ್ತು ಆಡಿ ಅಕ್ಕಿ ಇದು.
ಓಕೆ.
ಒಂದು 8 ಗಂಟೆ ಟೈಮ್ 9 ಗಂಟೆ ಟೈಮ್ ಎಲ್ಲ ಸೀಲ್ಗೆ ಆಡಿದೆ.
ಹ್ಮ್ ಹ್ಮ್.
ಉಡನ್ಗೆ 10 ಗಂಟೆ ಟೈಮ್ ಮೇಲೆ ಆಡಿದೆ.
ಇದು ಈ ವರ್ಷ ಬಿಡೋ ಅಕ್ಕಿನೇನಾ?
ಬಿಡ್ಬೋದು ಬೇಕಾದ್ರೆ ಬಿಡ್ತಾ ಇಲ್ಲ ನಾನು. ಒಂದು ಅಕ್ಕಿ ಜಾಸ್ತಿ ಇರೋದ್ರಿಂದ ನಾನು ಅಷ್ಟೊಂದು ಅಕ್ಕಿಗೆ ರೆಕ್ಕೆ ಎಳ್ಕೊಟ್ಟಿಲ್ಲ.
ಈ ವರ್ಷ ಬಿಡ್ತಾ ಇಲ್ಲ. ಓಕೆ. ಹಾಂ ಹಾಂ.
ಇದು ಏನು ಸ್ಟಾಕ್ ಬಿಡ್ ಮಾಡೋಣ ಅಂತೇಳಿ ತಂದೆ ತಾಯಿ ಎಲ್ಲ ಕೊಟ್ಬಿಟ್ಟೆ ಇದ್ರದ್ದು.
ಓಕೆ.
ಸೊ ಹಂಗಾಗಿ ಇದನ್ನ ಬಿಡ್ತಾ ಇಲ್ಲ.
ಈ ಅಕ್ಕಿ ನಮ್ಮ ರಾಜಣ್ಣ ಅವ್ರ ಹತ್ರ ನಾವು ನೋಡಿ ಬಂದು ಮಾತಾಡಿ ಹೇಳಿದ್ನಲ್ಲ, ಆ ವರ್ಷ ಆಡಿದ ಅಕ್ಕಿ ಇದು.
ಹ್ಮ್ ಹ್ಮ್
ಫಸ್ಟ್ ವರ್ಷನೇ ಒಂದ್ 6 ಗಂಟೆ 7 ಗಂಟೆ ಟೈಮ್ ಆಡ್ತಾ ಇತ್ತು.
ಓಕೆ ಓಕೆ. ಹಾಂ ಹಾಂ.
ಏಕ್ದಮ್ 11 ಗಂಟೆ ಟೈಮ್ ಅಕ್ಕಿ ಆಡ್ಬಿಡ್ತು ಒಂದ್ 15 ದಿವಸ ಗ್ಯಾಪಲ್ಲಿ. ಸೊ ಆ ಅಕ್ಕಿ ಇದು ಮನೆಯಲ್ಲೇ ಮಾಡಿದ್ದು.
ಓಕೆ.
ಇದನ್ನ ಅಕ್ಕಿ ನೋಡಿದ ಮೇಲೆನೆ ನಮ್ಗೆ ಶೋಕ್ ಏನು ಅಂತ ಸ್ಟಾರ್ಟ್ ಆಗಿದ್ದು.
ಹ್ಮ್ ಇಂಟ್ರೆಸ್ಟ್ ಬಂದಿದ್ದು ಅಲ್ಲಿ.
ಇದ್ರದ್ದು ಹೇಳ್ಬೇಕಾದ್ರೆ ಒಂದ್ ಕತೆ, ಸಣ್ಣ ಕತೆ ಹೇಳ್ತೀನಿ ಒಂದ್ ಚಿಕ್ಕದಾಗಿ.
ಹಾಂ ಹಾಂ.
ಈ ಅಕ್ಕಿ ಜೊತೆ ಮಾಡಿದೆ ನಾನೇ, ಅವ್ರು ಹೇಳಿದ ರೀತಿಯಲ್ಲೇ ನೋಡಿ ಮಾಡಿ ಮಾಡಿದೆ ಅಕ್ಕಿ.
ಹ್ಮ್. ಓಕೆ.
ಏನು ಅನುಭವ ಕಮ್ಮಿ ಅವಾಗ, ಅವ್ರು ಹೇಳಿರೋದು ವಿಷಯ ಅಷ್ಟೇ ಗೊತ್ತು, ಏನು ಡೀಟೇಲ್ಸ್ ಗೊತ್ತಿಲ್ಲ. ಏನೋ ಒಂದು ಅಂದಾಜ್ ಮೇಲೆ ಅಕ್ಕಿ ಮಾಡಿದ್ದೀವಿ, ಅಕ್ಕಿ ಬಂದಿದೆ, ಆಡ್ತಾ ಇದೆ, ಕಳ್ಳ ಆಗಿದೆ. ಒಂದ್ ದಿವಸ ಅಕ್ಕಿ ಸೀಸನ್ಗೆ ಆಡೋ ಸ್ಟಾರ್ಟ್ ಆಗಿದೆ ಅಕ್ಕಿ. ಅವತ್ತು ಅಕ್ಕಿ ಆಡ್ತಾ ಇದೆ, ಅವರು ಅಣ್ಣ ಅವ್ರು ಕೆಳಗಡೆ ಬಂದಿದ್ದಾರೆ, ನಮ್ ಸುಮ್ಮನೆ ಒಂದು ವಿಸಿಟ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅವ್ರು ಬಂದಿದ್ದಾರೆ.
ಹ್ಮ್ ಹ್ಮ್.
ಬಂದಾಗ ಈ ಅಕ್ಕಿ ಆಡ್ತಾ ಇತ್ತು.
ಓಕೆ.
ಈ ಅಕ್ಕಿ ಆಡೋದ್ ನೋಡ್ಬಿಟ್ಟು ಮಧ್ಯಾಹ್ನ ಟೈಮ್ ಅದು, ಒಂದ್ 3-4 ಗಂಟೆ ಟೈಮ್ ಅವಾಗ ಆಡ್ತಾ ಇತ್ತು.
ಹ್ಮ್. ಓಕೆ.
ಅವ್ರು ನೋಡ್ಬಿಟ್ಟು ಈ ಆಡೋ ರೀತಿನ, ಈ ಅಕ್ಕಿನ 3 ಗಂಟೆ ಮೇಲೆ ಆಡಿಸ್ಬೇಡ, ಇಟ್ಕೋ ಅಂತ ಅಂದ್ರು.
ಹ್ಮ್. ಹಾಂ ಹಾಂ.
ಬಿಡ್ಬೇಡ 3 ಗಂಟೆ ಮೇಲೆ ಅಕ್ಕಿನ ಆಡಕ್ಕೆ.
ಕತ್ಲಾಗಿ ಹೋಗ್ಬಿಡ್ತದೆ ಅಂತ ನಾವು ಏನೋ ಒಂದು.
ಗೊತ್ತಿಲ್ಲ ಅವ್ರು ಯಾವ ವಿಷಯವಾಗಿ ಹೇಳಿದ್ರು ಅವತ್ತು ನಮ್ಗೆ ಅರ್ಥ ಆಗ್ಲಿಲ್ಲ.
ಓಕೆ.
ಹೇಳಿದ್ರು.
ಹ್ಮ್
ಹಂಗ ಹೇಳಿದಾಗ ಅವಾಗ ನಾವು ಅರ್ಥ ಆಗ್ಲಿಲ್ಲ.
ಹ್ಮ್
ಸೊ ಸುಮ್ಮನೆ ಆಗ್ಬಿಟ್ಟೆ, ಆಯ್ತು ಅಂತ ಹೇಳಿ ಅವ್ರ ತಕ್ಕಂಗೆ ಬೆಳಿಗ್ಗೆ ಬಿಟ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿಂದ ಕರೆಕ್ಟಾಗಿ 15 ದಿವಸಕ್ಕೆ ಕರೆಕ್ಟಾಗಿ 11 ಗಂಟೆ ಟೈಮ್ ಟೂರ್ನಮೆಂಟ್ ಗಾಡಿದೆ.
ಹ್ಮ್ ಹ್ಮ್.
ಸೊ ಅದು ಆಮೇಲೆ ನಮ್ಗೆ ದಿಗ್ಭ್ರಮೆ ಆಗೋಯ್ತು, ಇದೇನಿದು, ಏನ್ ನೋಡಿ ಹೇಳಿದ್ರು ಇವರು, ಯಾಕೆ ಹಿಂಗ್ ಹೇಳಿದ್ರು ಅಂತ ಅರ್ಥ ಆಗ್ಲಿಲ್ಲ.
ಓಕೆ.
ತಿರ್ಗಿ ವಾಪಸ್ ಓಡೋದು ಅವಾಗ ಹಿಂಗ ಆಡ್ತು ಅಂತ ಹೇಳ್ದೆ, ಅವರು ಖುಷಿ ಪಟ್ರು.
ಹಾಂ. ಹ್ಮ್
ಸೊ ಅವರು ಹೇಳಿದಾಗ ನಮ್ಗೆ ಆ ವಿಷಯ ಅರ್ಥ ಆಗ್ಲಿಲ್ಲ ಅಷ್ಟವಾಗಿ. ತಿರುಗಿ ವಾಪಸ್ ಹೋಗಿ ಕೇಳ್ದೆ ನಾನು ನಿಂಗೆ, ಏನ್ ನೋಡಿ ನೀವ್ ಹಂಗ್ ಮಾತಾಡಿದ್ರಿ, ಯಾಕೆ ಹಂಗ್ ಮಾತಾಡಿದ್ರಿ, ಅಕ್ಕಿ ಹಿಂಗ್ ಆಡ್ಬಿಡ್ತಲ್ಲ ಅದು ಅಂತ.
ಹ್ಮ್ ಹ್ಮ್
ಅವಾಗ ಅವ್ರು ಹೇಳಿದ್ರು, ಇದು ಈ ರೀತಿ ಎಲ್ಲ ಇದ್ದಾಗ ಈ ರೀತಿ ಆಡೋ ಹಕ್ಕಿಗಳು ಹಿಂಗೆ ಸಲೀಸಾಗಿ ಆಡೋ ಹಕ್ಕಿಗಳು ತುಂಬಾ ಬೇಗ ಟೈಮಿಗೆ ಬರ್ತವೆ, ಕಳ್ಕೊಂಬಾರ್ದು ಅಂತ ಉದ್ದೇಶದಾಗ ಹೇಳ್ದೆ ಅಂತ.
ಹ್ಮ್. ಓಕೆ.
ಸೊ ಹಂಗಾಗಿ ಅವ್ರು ಅವತ್ತು ಅಕ್ಕಿನೇ ನೋಡಿಲ್ಲ, ಇನ್ನು ಅಲ್ಲಿವರೆಗೂ ಆ ಅಕ್ಕಿ ನೋಡಿಲ್ಲ, ಜೊತೆ ನೋಡಿಲ್ಲ, ತಂದೆ ತಾಯಿ ನೋಡಿಲ್ಲ, ಬರೀ ಅಕ್ಕಿ ಆಡೋದು ನೋಡಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ನಮ್ಗೆ ಅವಾಗ ಶುರು ಆಯ್ತು, ಇದು ಶೋಕ್ ಅಂದ್ರೆ ವಿಪರೀತ ಇದೆ, ಇದನ್ನ ತಿಳ್ಕೊಳ್ಳೋದು ತುಂಬಾ ಡಿಫ್ರೆನ್ಸ್ ಇದೆ ಅಂತ. ಸೊ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದು, ಇವಾಗ ಹಂಗೆ ನಡ್ಕೊಂಡು ಹೋಗ್ತಾ ಇದೆ ಕಾಲಕ್ರಮೇಣವಾಗಿ.
ಹ್ಮ್
ಇವಾಗ ಇನ್ನೂ ಅಕ್ಕಿಗಳು ವಿಭಿನ್ನ ರೀತಿಯಲ್ಲಿ ಮಾಡ್ತಾ ಇದ್ದೀವಿ, ಕಲಿತಾ ಇದ್ದೀವಿ. ಇನ್ನು ಸಾಕಷ್ಟು ಅಕ್ಕಿಗಳಿದೆ ಇವಾಗ ಮಾಡ್ತಾ ಇರೋದು, ಬಿಡ್ತಾ ಇರೋದೆಲ್ಲ.
ಹ್ಮ್ ಹ್ಮ್
ದಿನಕ್ಕಿಂತ ದಿನಕ್ಕೆ ಒಂದು ಹೆಜ್ಜೆ ಮುಂದೆ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಆಶೀರ್ವಾದದಿಂದ ಇವತ್ತು ನಾವು ಒಂದು ಅಷ್ಟು ಅಕ್ಕಿಗಳನ್ನ ನೋಡಿ ಮಾಡಿ ತರೋದ್ರಲ್ಲಾಗ್ಲಿ ಮಾಡೋದ್ರಲ್ಲಾಗ್ಲಿ ಒಂದು ಚೂರು ಪರವಾಗಿಲ್ಲ, ಮುಂಚೆಗಿಂತ ಇವಾಗ ಒಂಚೂರು ಪರವಾಗಿಲ್ಲ ಅಂತ ಹೇಳ್ಬೋದು.
ಹ್ಮ್. ಸಬ್ಜಾಗಳು ಚೆನ್ನಾಗಿದಾವೆ ನೋಡಿ ಸರ್ ಅವು.
ಅವರೇ ಮಾಡಿರೋ ಜೊತೆ. ಸೊ ರಾಜಣ್ಣ ಅವ್ರ ಮನೆ ಅಕ್ಕಿನೇ, ಅವ್ರದ್ದೇ ಜೊತೆ ನಾನ್ ಮರಿ ಮಾಡ್ಸಕ್ಕೆ ತಂದಿದ್ದೀನಿ ಅಷ್ಟೇ.
ಯಾರೋ ಇದು ನಮ್ಮ ರಾಜಣ್ಣ ಮಾಡಿರೋದು.
ಇನ್ನೂ ಏನು ರಿಸಲ್ಟ್ ಏನು ನೋಡಿಲ್ಲ ಇದು?
ಇನ್ನೂ ಏನು ರಿಸಲ್ಟ್ ಏನು ನೋಡಿಲ್ಲ. ಅವರು ತರಿಸಿರೋ ಅಕ್ಕಿ ತರಿಸಿ ನನಗೆ ಕೊಟ್ಟಿದ್ದಾರೆ.
ಓಕೆ. ಏನೋ ನಮ್ಮ ರಾಜಣ್ಣನ ಸೆಲೆಕ್ಷನ್ ಅಲ್ಲಿ ಅಕ್ಕಿಗಳು ನೋಡೋಂಗಾಯ್ತು.
ಎಲ್ಲ ಅವ್ರದೇ ಸೆಲೆಕ್ಷನ್, ನಾವು ಹೆಸರು ಮಾತ್ರ ಅಷ್ಟೇ.
<laughs> ಗಂಡು ಅದು ಅಲ್ಲಿಗೆ ಹೋಗ್ಬಿಡ್ತು. ಇದೊಂದು ಸ್ವಲ್ಪ ತೋರ್ಸು ಸರ್. ಇದು ಎಲ್ಲಿಂದ ತಂದಿದ್ದು ರಾಜಣ್ಣ?
ಅದೆಲ್ಲ ಗೊತ್ತಿಲ್ಲ ಸರ್, ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ ನಮ್ಗೆ.
ಓಕೆ.
ಅವರು ತರಿಸಿ ಕೊಟ್ಟಿರುವಂಥದ್ದು ಅಷ್ಟೇ.
ಏನೋ ಅವ್ರ ಸೆಲೆಕ್ಷನ್ ಚೆನ್ನಾಗಿದಲ್ಲ, ಅದಕ್ಕೆ ಕೇಳಿದೆ. ಹ್ಮ್
ನಾನು ರಾಜಣ್ಣ ಅವ್ರು ಸಿಗೋಕ್ಕಿಂತ ಮುಂಚೆಯಿಂದ ಈ ಅಕ್ಕಿಗಳಲ್ಲಿ ಶೋಕ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಒಂದು ಆವರೇಜ್ ಟೈಮ್ ಮಾಡ್ತವೆ, ಚೆನ್ನಾಗಿ ಆಡ್ತವೆ, ಒಳ್ಳೆ ಬಾಜಿ ಇರ್ತವೆ.
ಈ ಲೈನ್ ಅಲ್ಲ,
ಈ ಅಕ್ಕಿಗಳಲ್ಲಿ ನಮಗೆ ಬಹಳ ಬಾಜಿನ ಇಷ್ಟಪಡುವಂತ ಅಕ್ಕಿಗಳು.
ತುಂಬಾ ಹಳೆ ಅಕ್ಕಿಗಳು ಅನ್ಸುತ್ತೆ ಇವು.
ತುಂಬಾ ಹಳೆ ಅಕ್ಕಿ, 13, 10-12 ವರ್ಷ, 13 ವರ್ಷ ಇರ್ಬೋದು ಅಕ್ಕಿಗೆ. ಇದಕ್ಕೆ ಇದೇ ಅಕ್ಕಿ ಆಡಿದ್ ನಮ್ಮ ಹತ್ರ.
ಈಗಿನ ಕಾಲದ ಅಕ್ಕಿಗಳಲ್ಲಿ ಐಸೈನ್ ಈ ತರ ಬರೋದೇ ಇಲ್ಲ.
ಟೂರ್ನಮೆಂಟ್ ಆಡಿದ್ದಾರೆ.
ಕಣ್ಣು ನೋಡಿದ್ರೇನೆ ಗೊತ್ತಾಗ್ಬಿಡ್ತದೆ ಇದು ತುಂಬಾ ಹಳೇ ಇದು ಅಂತ.
5 ವರ್ಷ ಆಡಿರೋ ಅಕ್ಕಿ ನಮ್ಮ ಮನೇಲಿ ಆಡಿದೆ ಅಕ್ಕಿ.
ಇದು ಆಡ ಇದೆಯಾ?
ಇದು ಬಿಟ್ಟಾಗ್ಲೆಲ್ಲ ಪ್ರೈಸ್ ತಂದು ಕೊಡುತ್ತೆ. ಕಮ್ಮಿ ಆಡುತ್ತೆ ಒಂದು 6-7 ಗಂಟೆ ಟೈಮು, ಆದ್ರೂ ಪ್ರೈಸ್ ಗ್ಯಾರಂಟಿ ಬರುತ್ತೆ, ಅಷ್ಟು ಖಂಡಿತವಾದ ಅಕ್ಕಿ.
ಸಾಕಲ್ವಾ? ಯಾವ ಸರ್ ಇದ್ರದ್ದು ಗಂಡು ಇದಕ್ಕೆ ಹಾಕಿದ್ದು?
ಇದಕ್ಕೆ ಹಾಕಿರೋದು ಈಗ
ಇದು. ಓಕೆ. ಇವೆರಡು ಬಂದ್ಬಿದ್ದಿರೋ ಜೊತೆನಾ?
ಬಂದು ಬಿದ್ದಿರೋದು ಅಂತ ಹೇಳೋದಕ್ಕೆ ಏನ್ ಬರೋದಿಲ್ಲ.
ಓಕೆ.
ಆಡ್ತಾ ಇದೆ ಅಕ್ಕಿಗಳು, ಹುಟ್ಟಿದೆಲ್ಲ ಮಕ್ಕಳು ಮೊಮ್ಮಕ್ಕಳೆಲ್ಲ ಆಡ್ತಾ ಇದೆ.
ರಿಸಲ್ಟ್.
ಇದರಲ್ಲೇ ಚಿಕ್ಕ ಜೊತೆಗಳು ಇದೆ, ಮಕ್ಕಳು ಮೊಮ್ಮಕ್ಕಳೆಲ್ಲಾನು ಆಡ್ತಾ ಇದೆ.
ಓಕೆ.
ಒಂದು ಆವರೇಜ್ ಟೈಮ್ ಒಳ್ಳೆ ಟೈಮ್ ಆಡ್ತಾ ಇದೆ, ಒಳ್ಳೆ ಬಾಜಿ ಬರ್ತವೆ, ಮನೆ ಬಿಡಲ್ಲ.
ಹ್ಮ್
ಸೊ ಹಂಗಾಗಿ ಸ್ವಲ್ಪ ನಂಬಿಕೆ ಜಾಸ್ತಿ ಈ ಅಕ್ಕಿಗಳ ಮೇಲೆ. ಸೊ ಇದರಲ್ಲೇ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಆ ಥರ ಅಕ್ಕಿಗಳ ಜೊತೆಗಳು, ಚಿಕ್ಕ ಜೊತೆಗಳು, ದೊಡ್ಡ ಜೊತೆಗಳು ಮಾಡಿ ಇಟ್ಕೊಂಡಿದ್ದೀವಿ.
ಮಾಡಿ ಮಾಡಿ. ಹ್ಮ್
ಸೊ ಇದರಲ್ಲಿ ಈ ವರ್ಷ ಒಂದು 50-60 ಪಟ್ಟ ಮಾಡಿದ್ದೀನಿ.
ಮಾಡಿದ್ದೀರಾ? ಹ್ಮ್
ಈ ವರ್ಷ ಕಾರಣಾಂತರಗಳಿಂದ ಬಿಡೋದು ಸ್ವಲ್ಪ ಕಷ್ಟವಾಗಿರೋದ್ರಿಂದ ಡೌಟ್ ಇದೆ ಬಿಡೋದು.
ಹ್ಮ್
ಹಂಗಾಗಿ ಈ ವರ್ಷ ಪಟ್ಟಗಳು ಯಾರಿಗಾದ್ರೂ ಬೇಕಿದ್ರೆ ಕೊಡ್ತಾ ಇದ್ದೀನಿ. ಈ ಮುಖಾಂತರ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಬೇಕಿದ್ರೆ ಪರ್ಸನಲ್ ಆಗಿ ಒಂದು ಮೆಸೇಜ್ ಮಾಡಿ, ಅವಶ್ಯಕತೆ ಇದ್ರೆ ಕೊಡ್ತೀನಿ, ಅವ್ರಿಗೆ ನೆಸೆಸಿಟಿ ಇದ್ರೆ.
ಹ್ಮ್ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸಾಕಷ್ಟು ಅಕ್ಕಿಗಳು ಇದಾವೆ, ಇನ್ನು ಒಳಗಡೆ ತುಂಬಾ ಅಕ್ಕಿಗಳಿದಾವೆ. ಒಂದು ಲಾಫ್ಟ್ ವ್ಯಾಲ್ಯೂಯೇಷನ್ ಮಾಡ್ಬೇಕಂತ ಹೇಳಿದ್ರೆ 4-5 ಅಕ್ಕಿಗಳು ನೋಡಿದ್ರೆ ಸಾಕು, ಗೊತ್ತಾಗ್ಬಿಡ್ತದೆ ಲಾಫ್ಟ್ ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ. ತುಂಬಾ ಒಳ್ಳೆ ಡೈಮಂಡ್ ಅಂತ ಬರ್ಡ್ಸ್ ಇದಾವೆ ನೋಡಿ. ಈ ತರ ಲೆಂತ್, ಈ ತರ ವಿಡ್ತ್ ಬರ್ಡ್ಸ್, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಆಮೇಲೆ ಇದ್ ಹಿಂದೆ ನಮ್ಮ ರಾಜಣ್ಣ ಅಂತ ಅವ್ರ ಕೈವಾರನೂ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಅಕ್ಕಿಗಳಿದಾವೆ. ಇವರು ಈ ವರ್ಷ ಕಾರಣಾಂತರಗಳಿಂದ ಸೀಲ್ಗೆ ಬಿಡ್ತಾ ಇಲ್ಲ. ಸೊ ಸಾಕಷ್ಟು ಪಟ್ಟಾಗಳು ಮಾಡಿಸಿದ್ರು. ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ರಾಜಣ್ಣ ಕೇಳಿದೆ, ಅಣ್ಣ ಕೊಡಂಗಿದ್ರೆ ನಮ್ಮ ವ್ಯೂವರ್ಸ್ ಕೊಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಕೊಡಿ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ ಮೇಲೆ ಒಪ್ಕೊಂಡಿದ್ದಾರೆ. ನಮ್ಮ ರಾಜಣ್ಣ ಹೇಳಿದ್ಮೇಲೆ ಇವರು ಓಕೆ ಅಂದ್ರು. ಸೊ ಇವಾಗ ಪಟ್ಟಾಗಳು ತೋರಿಸ್ತೀನಿ. ಯಾರನ್ನ ನಮ್ಮ ಹುಡುಗರು ಈ ವರ್ಷ ಅಕ್ಕಿ ಬಿಡೋದಕ್ಕೆ ಅಕ್ಕಿ ಇಲ್ಲ ಅನ್ನೋರು ಬಂದು ತಗೊಂಡೋಗಿ. ತುಂಬಾ ಒಳ್ಳೆ ರಿಸಲ್ಟೆಡ್ ಬರ್ಡ್ಸ್ ನೋಡಿ. ರಿಸಲ್ಟ್ಸ್ ಹೇಳಿದ್ರು ಎಲ್ಲ ಆಡಿರೋಂಥ ಅಕ್ಕಿಗಳು. ಈ ಅಕ್ಕಿಗಳಲ್ಲಿ ಆಗಿರ್ತಕ್ಕಂಥ ಪಟ್ಟಾಗಳೇ ಇಲ್ಲಿ ಇದಾವೆ. ಯಾರಿಗನ್ನ ಬೇಕಾದ್ರೆ ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಒಂದು ಒಳ್ಳೆ ಬೆಲೆಗೆ ಕೊಡ್ತಾರೆ, ತಗೊಂಡೋಗಿ. ಅಷ್ಟು ಜಾಸ್ತಿನೇ ಏನು ಹೇಳೋದಿಲ್ಲ, ಆವ್ರೇಜ್ ಕ್ವಾಲಿಟಿಗೆ ತಕ್ಕನಂಗೆ ಪ್ರೈಸ್ ಹೇಳ್ತಾರೆ. ಬಂದು ತಗೊಂಡೋಗಿ ನೀವು ಈ ವರ್ಷ ಸೀಲ್ ಬಿಟ್ಕೊಂಡು ಎಲ್ಲ ರಿಸಲ್ಟ್ ಆದ್ರೆ ಅವ್ರಿಗೆ ಫೋನ್ ಮಾಡಿ ರಿಸಲ್ಟ್ ಹೇಳ್ಬೋದು.
ಖಂಡಿತವಾಗ್ಲೂ ಏನು ಹೇಳೋದು ಬೇಡ, ದುಡ್ಡು ಕೊಟ್ಟು ತಗೊಂಡ್ಮೇಲೆ ನಿಮ್ಮಕ್ಕಿ ನಿಮ್ ವಿಷಯ ಜವಾಬ್ದಾರಿಯಿಂದ ತಗೊಂಡೋಗಿ ಜವಾಬ್ದಾರಿಯಿಂದ ಬಿಡಿ, ಬಿಟ್ಕೊಳ್ಳಿ.
ಅಕ್ಕಿ ಬಿಟ್ಕೊಳ್ಳಿ.
ರಿಸಲ್ಟ್ ಬಂದ್ರು ನಿಮ್ದೆ, ಬರ್ದೇ ಹೋದ್ರು ನಿಮ್ದೆ.
ಓಕೆ,
ಎಲ್ಲಾ ಅಕ್ಕಿನೂ ಆಡ್ತವೆ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಅಕ್ಕಿ ಫೇಲ್ಯೂರ್ ಆಗ್ತವೆ ಅಂತ ಹೇಳಕ್ಕಾಗಲ್ಲ. ಹಂಗಾಗಿ ಅಕ್ಕಿ ಬಿಡೋದೊಂದ್ ಕಲೆ, ಅಕ್ಕಿ ಮಾಡೋದು ತರೋದು ಒಂದ್ ಕಲೆ, ಆದ್ರೆ ಬಿಡೋದೊಂದ್ ಕಲೆ.
ಬಿಡೋದು ಒಂದ್ ಕಲೆ, ಹೌದು, ಬಿಡೋದು ಗೊತ್ತಿರ್ಬೇಕು.
ಸೊ ಅದನ್ನ ನೀವು ಪ್ರಾಮುಖ್ಯವಾಗಿ ಕಲ್ತು ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬಿಡ್ತೀರಾ. ಇವತ್ತೆಲ್ಲ ನಮ್ಮ ಅಕ್ಕಿ ಅಲ್ದವ್ರು ಇನ್ನೊಂದು ಅಕ್ಕಿ ಆದ್ರೂ ಬಿಡ್ತೀರಾ. ಹಂಗಾಗಿ ಬಿಟ್ಟೇ ಬಿಡ್ತೀವಿ. ಇವ್ರ ಮನೆ ಅಕ್ಕಿ ಆದ್ರೆ ಆಡೇ ಆಡುತ್ತೆ ಅನ್ನೋದು ಬೇಡ. ಒಂದು ಆವರೇಜ್ ಬರ್ಡ್, ಒಳ್ಳೆ ಬರ್ಡ್ ಇರ್ತದೆ. ಸಾಮಾನ್ಯವಾಗಿ ಮಾಡ್ತೀವಿ, ತುಂಬಾ ಸೂಕ್ಷ್ಮವಾಗಿ ಗಣನೆ ತಗೊಂಡ್ ಮಾಡ್ತೀವಿ. ಬಾಜಿ ಅನ್ನೋ ವಿಷಯನ ಪ್ರಾಮುಖ್ಯವಾಗಿ ನೋಡಿ ಮಾಡ್ತೀವಿ.
ಹೇಳಕ್ಕಾಗಲ್ಲ ಒಂದೊಂದು
ಹಂಗಾಗಿ ಆಡ್ಬೋದು ಅನ್ನೋ ಒಂದು ನಂಬಿಕೆ.
ಬಿಡಿ, ಅವ್ರ ಟ್ಯಾಲೆಂಟ್ ಮೇಲೆ ಅವ್ರು ಸೆಲೆಕ್ಟ್ ಮಾಡಿ ತಗೊಂಡು ಹೋಗ್ತಾರೆ.
ಆದ್ರಿಂದ ಅವರು ಸೆಲೆಕ್ಟ್ ಮಾಡಿ ತಗೊಂಡೋಗಿ ನೀವು ಮಾಡೋಣ ನೋಡಿ, ನಾನು ತೋರಿಸ್ತೀನಿ.
ಬನ್ನಿ, ಅದು ಪಟ್ಟಾಗಳನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಷ್ಟು ಪಟ್ಟಾಗಳಿದಾವೆ. ಇಲ್ಲಿ ಕೆಳಗಡೆ ಜಾಲಲ್ಲೂ ಇದಾವೆ ನೋಡಿ, ಮೇಲ್ಗಡೆನೂ ಇದಾವೆ. ಎಲ್ಲ ಇನ್ನು ರೆಕ್ಕೆಗಳಿರೋ ಅಂತ ಪಟ್ಟಾಗ್ಲೆ, ಆಲ್ಮೋಸ್ಟ್ ಎಲ್ಲ ರೆಕ್ಕೆಗಳಿದಾವೆ. ಯಾರನ್ನ ಬಿಟ್ಕೊಳಂಗಿದೆ ತಗೊಂಡೋಗಿ ಚೋರಿ ಮಾಡ್ಕೊಂಡು ಬಿಟ್ಕೋಬಹುದು. ನೋಡಿ, ಇಲ್ಲೊಂದು ಒಳ್ಳೆ ಅಕ್ಕಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ಅಕ್ಕಿ. ಯಾರಿಗಾನ ಲೈಕ್ ಆದ್ರೆ ತಗೊಂಡೋಗಿ ಈ ವರ್ಷ ಸೀಸನ್ಗೆ ಬಿಟ್ಕೋಬಹುದು. ಒಂದು 8 ಕಳ್ಳಿ ಆಗಿದೆ, 7 ಕಳ್ಳಿ ಆಗಿದೆ.
ಈ ತಟ್ಟೆ ಆಚೆ ಕಡೆ
ಇದೊಂದು ಚೆನ್ನಾಗಿದೆ. ಈ ತಾಮ್ರಾಲ್ಲು ಚೆನ್ನಾಗಿದೆ. ಇದು ಒಳ್ಳೆ ಪಟ್ಟ. ಇನ್ನು ಒಂದ್ ಕಳ್ಳಿ ಪಟ್ಟ ಇದು. ಇದು ಕಣ್ಣು ಈ ಕಡೆಯಿಂದ ಮಾಡೋಣ, ಈ ಕಡೆ ಬನ್ನಿ.
ಇದು ಒಂದು. ಆಮೇಲೆ ಇದೇ ರೀತಿ ತುಂಬಾ ಚೆನ್ನಾಗಿದೆ ನೋಡಿ. ಅಲ್ಲೊಂದು ಧೂಮ ಇದೆ, ಅದು ಚೆನ್ನಾಗಿದೆ. ಎಲ್ಲ ತುಂಬಾ ಒಳ್ಳೊಳ್ಳೆ ಪಟ್ಟಾಗ್ಲಿದಾವೆ ಫ್ರೆಂಡ್ಸ್. ಇದು ಒಂದು ಚೆನ್ನಾಗಿದೆ. ಇದು ಎಲ್ಲ ನನಗೆ ತುಂಬಾ ಲೈಕ್ ಆಗ್ತಾ ಇದಾವೆ. ಇದು ಒಂದ್ ಕಳ್ಳಿ ಪಟ್ಟ. ಇದೆಲ್ಲ ಈಗ ಅಲ್ಲಿ ಆಡ್ತಲ್ಲ ಅದೇ ಲೈನ್ ಅನ್ಸುತ್ತಲ್ವಾ? ಹೋದ ವರ್ಷ 10 ಅವರ್ ಆಡಿದ್ದು ಅದೇ ಇದು ತಮ್ಮ ಅನ್ಸುತ್ತೆ. ಇದು ಸೇಮ್ ಅದೇ ತರ ಇದೆ. ಇದಂತೂ ಒಳ್ಳೆ ರಿಸಲ್ಟ್ ಮಾಡ್ಬೋದು. ಇವೆಲ್ಲ ದಸ್ತ ಆಗಿರೋಂಥ ಪಟ್ಟಗಳು, ನೀವು ಓಡಿಸ್ಕೊಳ್ಳೋಕೆ ರೆಡಿ ಇರೋಂಥ ಪಟ್ಟಗಳು ಸೀಲ್ಗೆ. ಇಲ್ಲಿ ಒಂದಿದೆ ನೋಡಿ, ಇದು ಅಲ್ಲೇನ್ ನೋಡಿದ್ವಿ ಅದೆಲ್ಲ ಇನ್ನೂ ಒಂದು 5-6 ಕಳ್ಳಿ ಒಳಗಡೆ ಪಟ್ಟಗಳು. ಇವೆಲ್ಲ ದಸ್ತ ಆಗಿ ರೆಕ್ಕೆ ಕಿತ್ಕೊಟ್ಟಿರೋಂಥವು. ಪ್ಲಸ್ ಹೋದ ವರ್ಷ ಇವು ಆಡಿರೋಂಥ ಅಕ್ಕಿಗಳು. ಇವನು ರೆಡಿ ಇದಾವೆ ಕೊಡೋದಕ್ಕೆ. ಯಾರಿಗಾನ ಬೇಕಾದ್ರೆ ಈ ವರ್ಷ ಬಂದು ತಗೊಂಡೋಗಿ ಇಟ್ಕೋಬಹುದು ಫ್ರೆಂಡ್ಸ್. ಇದೊಂದು ಕಚ್ಪಿಟ್ ರೇಗ್ದಾರು ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ಇವರೇ ದಸ್ತಾಗರಿಗಳೆಲ್ಲ ತಿರಿಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಇಲ್ಲೂ ಒಂದು ತಾಮ್ರಾಲ್ ಇದೆ. ಆ ಗೇರ್ವಾ 11 ಅವರ್ ಆಡಿದ್ರು ಅಂತ ಏನ್ ಹೇಳಿದ್ರು, ಇದು ಇಲ್ಲೇ ಇದೆ ನೋಡಿ. ಅದೇ ಲೈನಲ್ಲಿ ಅಕ್ಕಿ ಇದು.
ಅದೇ ಲೈನಲ್ಲಿ ಅಕ್ಕಿ.
ಇದನ್ನು ಸೇಲ್ಗಿದೆ. ಇದು ಸೇಲ್ಗಿದೆ ಅಲ್ಲ ಸರ್?
ಹಾ,
ಇದು ಕೊಟ್ಬಿಡ್ತೀರಾ? ಚೆನ್ನಾಗಿದೆ.
ನಮ್ಮ ಬೋರಿದ್ರ ಮಗ ಅದು,
ಬೋರಿಯಲ್ಲಿ ಬಂದಿರೋ ಮಗ
ಬೋರಿದ್ರ ಮಗ.
ಅದಕ್ಕೆ ಕಿತ್ಕೊಟ್ಟಿರೋದು ಬರ್ತಾ ಇದೆ. ಒಂದು ಯಾವ್ದೋ ನೋಡ್ಬೇಕು. ಇಷ್ಟೇ ಅಲ್ವಾ? ಇನ್ನು ಒಳಗಡೆ ಇದ್ದಾವ?
ನೀನು ಇನ್ನೂ ವರ್ಕ್ ಆಗ್ತಾನೆ ಇದೆಯಾ?
ಲಾಂಗ್ ಪ್ರೆಸ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಅಕ್ಕಿಗಳಿದಾವೆ, ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಪಟ್ಟಾಗಳೆಲ್ಲ ಒಂದೊಂದಾಗಿ ನಂಗೆ ನೋಡ್ಸೋದಕ್ಕೆ ಟೈಮ್ ಇಲ್ಲ ಸದ್ಯ. ನಾನು ಇವಾಗೆಲ್ಲ ಬೇರೆ ಕಡೆ ಹೋಗೋದ್ರಿಂದ ಎಲ್ಲ ಒಂದೇ ಸತಿ ಲಾಟಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇದ್ರೆ ಇವ್ರ ನಂಬರ್ನ ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬನ್ನಿ. ಎಲ್ಲ ಒಂದೊಂದು ಅಕ್ಕಿನೂ ತೋರಿಸ್ತಾರೆ. ಯಾವ್ದನ್ನ ನಿಮ್ಗೆ ಲೈಕ್ ಆದ್ರೆ ತಗೊಂಡೋಗಿ. ಗ್ಯಾರಂಟೆಡ್ ರಿಸಲ್ಟೆಡ್ ಪಟ್ಟಾಗ್ಲೇ ಸಿಗ್ತವೆ. ನಿಮ್ಮ ಶೋಕಿಯಲ್ಲಿ ನಿಮ್ಮ ಸೆಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡೋಗಿ. ಸುಮ್ಮನೆ ಇವ್ರನ್ನೂ ಬೇಜಾರು ಮಾಡ್ಕೋಬೇಡಿ, ಇದು ಆಡ್ಲಿಲ್ಲ ಅಂದಾಗ ನನ್ನ ಬೈಕೋಬೇಡಿ. ಒಟ್ನಲ್ಲಿ ನನ್ಗೆ ಅನ್ಸಿದ ಪ್ರಕಾರ ನಾನು ಕೆಲವೊಂದು ಅಕ್ಕಿಗಳನ್ನ ಗಮನಿಸಿದೆ, ತುಂಬಾ ಚೆನ್ನಾಗಿದಾವೆ ಅಕ್ಕಿಗಳು. ನೀವು ಬಂದು ನಿಮ್ಮ ನಾಲೆಜ್ ಅಲ್ಲಿ ನೋಡಿ ಸೆಲೆಕ್ಟ್ ಮಾಡಿ ತಗೊಂಡೋಗಿ ಈ ವರ್ಷ ಟೂರ್ನಮೆಂಟ್ಗೆ ಬಿಟ್ಕೊಳ್ಳಿ. ಒಳ್ಳೆ ಅಕ್ಕಿಗಳು ಕೊಟ್ಟಿದ್ದಾರೆ. ಮುಂದಕ್ಕೆ ಇದೇ ರೀತಿ ಯಾವ್ದಾನ ಇನ್ನೂ ಒಳ್ಳೆ ಅಕ್ಕಿಗಳು ಕಾಣಿಸಿದ್ರೆ ಎಲ್ಲಾನ ಅದೊಂದು ವಿಡಿಯೋ ಸಪ್ರೇಟ್ ಮಾಡ್ತೀನಿ. ಸದ್ಯಕ್ಕೆ ಈ ಲಾಫ್ಟಲ್ಲಿ ಚೆನ್ನಾಗಿರೋ ಅಕ್ಕಿಗಳಿದಾವೆ. ಟೈಮಿಂಗ್ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಈ ಲಾಫ್ಟಲ್ಲಿ ತಗೋಬಹುದು ನೀವು ಪಟ್ಟಾಗಳು. ನಮ್ಮ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಯಾರ್ಯಾರಿಗೆ ಇವಾಗ ಅಕ್ಕಿ ಹುಡುಕ್ತಾ ಇದ್ದೀರಾ, ಸುಮಾರು ಜನ ಕೇಳ್ತಾ ಇರ್ತೀರಾ, ಯಾವ್ದಾನ ಒಳ್ಳೆ ಕಡೆ ಅಕ್ಕಿಗಳು ಸಿಗೋಂಥ ಕಡೆ ನಂಬರ್ ಕೊಡಿ ಅಂತ. ನೋಡಿ, ಕರ್ಕೊಂಡ್ ಬಂದಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಅಕ್ಕಿಗಳು ತೋರಿಸಿದ್ದೀನಿ, ಓನರ್ನ ತೋರಿಸಿದ್ದೀನಿ. ಬಂದು ನಿಮ್ಗೆ ಲೈಕ್ ಆದಂಥ ಬರ್ಡ್ಸ್ನ ತಗೊಂಡೋಗಿ ಶೋಕಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋನ ಇಷ್ಟು ಹೇಳ್ತಾ ಮುಗಿಸ್ತಾ ಇದೀವಿ. Thank you sir, ನಿಮ್ಮ ಒಂದು time ನಮಗೆ ಕೊಟ್ಟಿದ್ದಕ್ಕೆ.
Thank you very much sir, thank you.